A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಸಿಟಿ ಹೋಟೆಲ್ ಸಿಬ್ಬಂದಿ ವಿರುದ್ಧದ ಆರೋಪ ಸುಳ್ಳು. ಸುದ್ದಿಯ ವಿವರ. ಕೋಲಾರ ನಗರದ ಗೋರಿಪೇಟೆಯಲ್ಲಿನ ಸಿಟಿ ಹೋಟೆಲ್ ಸಿಬ್ಬಂದಿ ಅಡುಗೆ ಮಾಡುವ ಪಾತ್ರೆ ಮತ್ತು ಪರಿಕರಗಳನ್ನು ಬಳಸಿ ಯುಜಿಡಿ ತ್ಯಾಜ್ಯವನ್ನು ಎತ್ತಿ ಹಾಕಿದ್ದಾರೆಂಬ ಸುದ್ದಿ ಮಾಧ್ಯಮಗಳಲ್ಲಿ ಬಂದಿದ್ದು, ಇದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿದೆ ಎಂದು ಹೋಟೆಲ್ ಮುಖ್ಯಸ್ಥರಾದ ರಿಯಾಜ್ ಅಹಮದ್, ವಾಹಿದ್ ಖಾನ್ ಮತ್ತು ಅಲಿ ಪಾಷಾ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾಂಸದ ಹೋಟೆಲ್ ಸಿಬ್ಬಂದಿ ಯುಜಿಡಿ ಮ್ಯಾನ್ಹೋಲನ್ನು ಸ್ವಚ್ಛಗೊಳಿಸಿದ್ದಾರೆಂಬ ವಿಡಿಯೋ ಸಾಮಾಜಿಕ ಜಾಲಗಳಲ್ಲಿ ವೈರಲ್ ಆಗಿದ್ದು, ಇದು ಅಪ್ಪಟ ಸುಳ್ಳಾಗಿದೆ ಎಂದರು. ಹೋಟೆಲ್ ಪಕ್ಕದ ರಸ್ತೆಯ ಯುಜಿಡಿಯಲ್ಲಿ ತ್ಯಾಜ್ಯ ತುಂಬಿಕೊಂಡಿದ್ದ ರಸ್ತೆಯ ಮೇಲೆ ಹರಿಯುತ್ತಿತ್ತು. ಇದನ್ನು ಕಂಡ ಸಾರ್ವಜನಿಕರು ಹೋಟೆಲ್ನವರನ್ನು ಬೈದಾಡಿಕೊಂಡು ಓಡಾಡುತ್ತಿದ್ದರು. ಇದನ್ನು ಗಮನಿಸಿದ ಮಾಲೀಕರು ಸಿಬ್ಬಂದಿಯಿಂದ ಊಟ ತಯಾರಿಸುವ ಹಳೆ ಪಾತ್ರೆ, ಹಳೆ ದೊಡ್ಡ ಸೌಟ್ ಮೂಲಕ ತ್ಯಾಜ್ಯ ಎತ್ತಾಕಿಸಿದ್ದರು. ಇದರ ವಿಡಿಯೋ ಮಾಡಿರುವ ಸಾರ್ವಜನಿಕರೊಬ್ಬರು ವಾಟ್ಸಪ್ನಲ್ಲಿ ಹರಿದಾಡಿಬಿಟ್ಟಿದ್ದಾರೆ. ಹೋಟೆಲ್ನ ಬಿಸಿ ಒಲೆಯ ಬೂದಿಯನ್ನು ಪ್ರತಿದಿನ ಹೊರಗೆ ಹಾಕಲು ಪ್ಲಾಸ್ಟಿಕ್, ಮರ ಬಳಸಲು ಸಾಧ್ಯವಿಲ್ಲ. ಹೀಗಾಗಿ ಹಳೆ ಪಾತ್ರೆ ಮತ್ತು ಸೌಟನ್ನು ಇದಕ್ಕಾಗಿ ಇಡಲಾಗಿದ್ದು, ಸದರಿ ವಸ್ತುಗಳನ್ನು ಅಡುಗೆ ಮಾಡಲು ಬಳಸುವುದಿಲ್ಲ. ಹೋಟೆಲ್ನಲ್ಲಿ ಆಹಾರ ಸುರಕ್ಷತಾ ಕ್ರಮಗಳನ್ನು ಪಾಲನೆ ಮಾಡಲಾಗುತ್ತಿದೆ. ಹೀಗಾಗಿ ಸಿಟಿ ಹೋಟೆಲ್ ಕುರಿತು ಮಾಧ್ಯಮಗಳಲ್ಲಿ ಬಂದಿರುವ ಸುದ್ದಿ ಸತ್ಯಕ್ಕೆ ದೂರವಾಗಿದೆ ಎಂದು ಹೋಟೆಲ್ ಮುಖ್ಯಸ್ಥರಾದ ರಿಯಾಜ್ ಅಹಮದ್, ವಾಹಿದ್ ಖಾನ್ ಮತ್ತು ಅಲಿ ಪಾಷಾ ಪ್ರತಿಕ್ರಿಯಿಸಿದರು. ವರದಿ ಪರ್ವೀಜ್ ಅಹಮದ್.
ಅವರು ದುರುಪಯೋಜನೆ ಏನೋ ಆಗಿರ್ಬೋದು, ನಾವು ಆ ಥರ ಮಾಡಿಲ್ಲ. ಯಾರೋ ನೋಡಿಕೊಂಡು ಆ ಥರ ಏನೋ News, ಫೇಕ್ News ಕೊಟ್ಟಿರ್ಬೋದು. ತಾವು ಅರ್ಥ ಮಾಡ್ಕೋಬೇಕು ಸರ್. ಬಂದು ಬೇಕಾದರೆ ನೀವು ಇಲ್ಲಿ ನೋಡಿ ಸರ್. ಇದು ನಾವು ಅದು ಪಾತ್ರೆ ಇಕ್ಕಿರೋದು ನಿಜ, ಅದು ಸಪ್ರೇಟ್. ಆ ಪಾತ್ರೆ ಇಕ್ಕಿರೋದು ಸಪ್ರೇಟ್. ಏನಕ್ಕೆ ಇಕ್ಕಿರೋದು ಅಂದರೆ, ಡಸ್ಟ್ಬಿನ್ ಪ್ಲಾಸ್ಟಿಕ್ ಇಕ್ಕಿದ್ರೆ ಆ ಬಿಸಿ ಬೂದಿ ಗೀದಿ ಏನನ್ನ ಹಾಕಿದ್ರೆ ಸುಟ್ಟೋಗುತ್ತೆ ಅಂತ ನಾವು ಅದು ಪಾತ್ರೆ ಒಂದು ಸಪ್ರೇಟ್ ಅದಕ್ಕೆ ಇಕ್ಕಿದ್ದೀವಿ. ಬೆಳಗ್ಗೆ ಸಂಜೆ ಎಲ್ಲ ಕ್ಲೀನ್ ಮಾಡಿ ಅದ್ರ ಮೇಲೆ ಹಾಕ್ತೀವಿ. ಬೆಳಗ್ಗೆ 9 ಓ ಕ್ಲಾಕ್, 9:30ಗೆ ಟ್ರಾಕ್ಟರ್ ಬರುತ್ತೆ. ಆ ಟ್ರಾಕ್ಟರ್ಗೆ ಎತ್ತಿ ನಾವು ಹಾಕ್ಬಿಟ್ಟು ಮತ್ತೆ ಪಾತ್ರೆ ತಗೊಬಂದು ಒಳಗೆ ಇಟ್ಬಿಡ್ತೀವಿ ಸರ್.
ಅದು ಸಪ್ರೇಟ್. ಅದು ಅಡಿಗೆ ಮಾಡೋ ಪಾತ್ರ ದೊಡ್ಡ ದೊಡ್ಡದು ಇರೋದು. ಅದು 40 ಕೆಜಿಸ್ ಹತ್ರ ಮಾಡ್ತೀವಿ. ಇದು ಚಿಕ್ಕದು ಇರೋದು. ಅದು ಏನು ಡಸ್ಟ್ಬಿನ್ ತರ ಯೂಸ್ ಮಾಡೋದು ನಾವು.
ಸರ್, ಪ್ಲಾಸ್ಟಿಕ್ ಡಸ್ಟ್ಬಿನ್ ಇಟ್ಟಿದ್ರೆ ಬೂದಿ ಗಿರ್ದಿ ನಾವು ಹಾಕ್ತೀವಿ. ಆ ಬೂದಿ ಹಾಕಿದ್ರೆ ಬಿಸಿಗೆ ಸುಟ್ಟೋಗುತ್ತೆ ಅಂತ ನಾವು ಏನು ಮಾಡ್ತೀವಿ ಅಂದ್ರೆ, ಒಂದು ಪಾತ್ರೆ ಅದಕ್ಕೆ ಸಪ್ರೇಟ್ ಅಂತ ಇಟ್ಬಿಟ್ಟು ಅದರಲ್ಲಿ ಬೆಂಕಿದು ಅದು ಬೂದಿ ಎತ್ತಿ ಹಾಕ್ಬಿಟ್ಟು ಅದ್ರ ಮೇಲೆ ನೀರು ಹಾಕ್ಬಿಟ್ಟು ಆರಿಸ್ಬಿಟ್ಟು, ಟ್ರಾಕ್ಟರ್ ಬರುತ್ತೆ ಬೆಳಗ್ಗೆ 8:30, 9 ಓ ಕ್ಲಾಕ್ಗೆ. ಆ ಟ್ರಾಕ್ಟರ್ ಬಂದರೆ ನಾವು ಇದ್ರ ಕಸ ಎತ್ತಿ ಅದಕ್ಕೆ ಹಾಕ್ತೀವಿ. ಮತ್ತೆ ಇದು ತೊಳೆದ್ಬಿಟ್ಟು ಹಂಗೆ ಇಟ್ಬಿಡ್ತೀವಿ ಸರ್.
ಸರ್ ನಮಸ್ಕಾರ, ನಾವು ಸಿಟಿ ಹೋಟೆಲಿಂದ ಮಾತಾಡ್ತಾ ಇರೋದು. ಸರ್, ನಿನ್ನೆ ಅದು ನ್ಯೂಸೆನ್ಸ್ ಆಗಿದೆಯಲ್ಲ ಸರ್, ಅದು ನಾವು ಸಪ್ರೇಟೇ ಇಟ್ಟಿರೋದು. ಅದು ಅದರಲ್ಲಿ ಯಾರು ಕುಕಿಂಗ್ ಮಾಡಲ್ಲ. ಯಾರೋ ಆ ಥರ ಕ್ರಿಯೇಟ್ ಮಾಡಿಬಿಟ್ಟು ಈ ಥರ ನಮಗೆ ತೊಂದರೆ ಕೊಡ್ತಾ ಇರೋದು. ಸಪ್ರೇಟ್ ಇಟ್ಟಿರೋದು ಅದು. ಅದರಲ್ಲೇ ನಾವು ಕಸನೇ ಸಪ್ರೇಟ್ ಅದರಲ್ಲಿ ಇದು ಮಾಡೋದು. ಅಡುಗೆ ಮಾಡೋದು ಸಪ್ರೇಟ್ ಪಾತ್ರೆ, ಅದು ಸಪ್ರೇಟ್ ಇದೆ, ಅದರಲ್ಲೇ ಮಾಡೋದು. ಅದರಲ್ಲೇ ಮಾಡಿಬಿಟ್ಟು ಸ್ವಲ್ಪ ನಾವೇ ಡೈಲಿ ತ್ರೀ ಟೈಮ್ಸ್ ಇಲ್ಲಿ ಊಟ ಮಾಡೋದು. ನಾವು ಹೆಂಗ್ ಅದರಲ್ಲೇ ಮಾಡಿಬಿಟ್ಟು ಅದರಲ್ಲಿ ಯಾವ ಥರ ತಿಂತೀವಿ, ಅದೇ ಯಾವ ಥರ ತಿಂತೀವಿ ನೋಡಿ ಸರ್, ಅರ್ಥ ಮಾಡ್ತೀವಿ ಆಮೇಲೆ.
ನಮಸ್ಕಾರ.
ಸರ್ ನಮಸ್ಕಾರ.